ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಪುಷ್ಪ. ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ಮಾಲ್ಟ್ ಪೌಡರ್ನ ಮಾಡಬೇಕು ಅಂತ ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೊಂಡಿದ್ದೀವಿ. ನನಗನ್ನಿಸ್ತು ನಿಮಗೂ ನಿಮಗೆ ಒಂದ್ಸಲ ಈ ಮಾಲ್ಟ್ ಪೌಡರ್ನ ನಾವು ಹೇಗೆ ಪ್ರಿಪೇರ್ ಮಾಡ್ತೀವಿ ಅಂತ ತೋರಿಸ್ಬೇಕು ಅಂತ. ಯಾಕಂದರೆ ಕೆಲವರಿಗೆ ಇವರು ಹೇಗೆ ಮಾಡ್ತಾರೆ ಅಂತ ಒಂದು ಕ್ವಶನ್ ಕೂಡ ಇರ್ಬೋದು, ಡೌಟ್ ಕೂಡ ಇರ್ಬೋದು. ಹಾಗೆ ಕೆಲವರಿಗೆ ಹೇಗೆ ಮಾಡ್ತಾರೆ ಅಂತ ಗೊತ್ತಾದರೆ ನಾವು ಮನೇಲೇ ಮಾಡ್ಕೋಬೋದಲ್ವಾ ಅಂತ ಕೂಡ ಅನ್ಸಿರ್ಬೋದು. ಅದಕ್ಕೋಸ್ಕರ ನಾವಿವತ್ತು ಮಾಲ್ಟ್ ಪೌಡರ್ನ ಹೇಗೆ ಮಾಡ್ತೀವಿ, ಎಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ, ಯಾವ ಥರದೆಲ್ಲ ಹಾಕ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಯಾರಿಗೆಲ್ಲ ಮನೇಲಿ ಮಾಡ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ, ದಯವಿಟ್ಟು ಅವರು ಮನೇಲೇ ಮಾಡ್ಕೊಳ್ಳಿ. ಇದು ಅಷ್ಟೊಂದು ಈಸಿಯಾದ ಪ್ರೊಸೆಸ್ ಖಂಡಿತ ಅಲ್ಲ, ತುಂಬಾ ಡಿಫಿಕಲ್ಟ್ ಇದೆ. ಡಿಫಿಕಲ್ಟ್ ಒಂದೇ ಅಲ್ಲ, ತುಂಬ ಟೈಮ್ ಕನ್ಸ್ಯೂಮಿಂಗ್ ಇದು. ತುಂಬಾ ಟೈಮ್ ಬೇಕಾಗುತ್ತೆ, ತುಂಬ ಪೇಷನ್ಸ್ ಬೇಕಾಗುತ್ತೆ. ಹಾಗೆ ಅಲ್ವಾ, ಯಾವುದಾದ್ರೂ ಒಂದು ಒಳ್ಳೇದು ಮಾಡಬೇಕಂದ್ರೆ ತುಂಬ ಪೇಷನ್ಸ್ ಬೇಕು, ಹಾಗೆ ತುಂಬ ಕಷ್ಟನೂ ಬೇಕು, ಹಾಗೆ ತುಂಬ ಟೈಮ್ ಕೂಡ ಬೇಕು. ಓಕೆ, ನಿಮಗೆಲ್ಲ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ದಯವಿಟ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ಯಾರಿಗೆ ಮಾಡ್ಕೊಳಕ್ಕಾಗಲ್ಲ ಅವರು ನಮ್ಮನ್ನ ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಎಷ್ಟೆಲ್ಲ ಪ್ರೊಸೆಸ್ ಇದೆ ಗೊತ್ತಾ? ಫಸ್ಟು ಇಂಗ್ರೀಡಿಯೆಂಟ್ಸ್ ಏನೇನೆಲ್ಲ ಬೇಕಂತ ಲಿಸ್ಟ್ ಮಾಡ್ಕೋಬೇಕು, ಅದನ್ನೆಲ್ಲ ಮಾರ್ಕೆಟಿಂದ ತೊಗೊಂಡು ಬರಬೇಕು, ಅಥವಾ ಆನ್ಲೈನಲ್ಲಿ ಆರ್ಡ್ರ್ ಮಾಡೋಂಗಿದ್ರೆ ಮಾಡಬೇಕು. ಅದೆಲ್ಲ ಬಂದಮೇಲೆ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಎಲ್ಲದನ್ನು ನಂಬಿಕೆ ಇಟ್ಟೇ ನಾವು ಡೈರೆಕ್ಟ್ ಹಾಕೋಕ್ಕಾಗಲ್ಲ ಅಲ್ವಾ, ಅದನ್ನೆಲ್ಲ ಒಂದ್ಸಲ ನೋಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ಹಾಗೆ ಅದನ್ನು ಉರಿಬೇಕು, ಹಾಗೆ ಅದನ್ನು ಏನು ಅದು ತಣ್ಣಗಾದ್ಮೇಲೆ ಮಿಲ್ಲಿಗೆ ಹಾಕ್ಸ್ಕೊಂಡು ಬರಬೇಕು. ಪೌಡರ್ನ ತೊಗೊಂಡು ಬಂದು ಹಂಗೆ ಸರಿಯಾಗಿ ಸಾರಿ ಪೌಡರ್ನ ತೊಗೊಂಡು ಬಂದು ಹಂಗೆ ಡೈರೆಕ್ಟಾಗಿ ಮಾಡಿಬಿಡ್ತೀವಿ ಅನ್ನಂಗಿಲ್ಲ, ಅದನ್ನು ಜರಡಿ ಹಿಡಿಬೇಕು. ಓಕೆ, ಆಮೇಲೆ ಅದನ್ನು ನಾವು ನಿಮಗೆ ಪ್ಯಾಕ್ ಮಾಡಿ ಕಳಿಸೋದು, ಹಾಗೆ ನಾವು ಕೂಡ ಮಾಡ್ಕೊಂಡು ಕುಡಿಯೋದು. ನಾವು ಹೇಗೆ ನಮಗೋಸ್ಕರ ನಮ್ಮ ಮನೆಗೋಸ್ಕರ ಈ ಪೌಡರ್ನ ಪ್ರಿಪೇರ್ ಮಾಡ್ಕೊಳ್ತೀವೋ ಅದೇ ಪ್ರೀತಿ, ಅದೇ ಕಾಳಜಿ, ಅದೇ ವಿಶ್ವಾಸದಿಂದ ಬೇರೆಯವ್ರಿಗೂ ಕೂಡ ಪ್ರಿಪೇರ್ ಮಾಡ್ಕೊಡ್ತಾ ಇದ್ದೀವಿ. ಅದರಲ್ಲಿ ಎಂಥದ್ದು ವ್ಯತ್ಯಾಸ ಇರಲ್ಲ. ದೊಡ್ಡವ್ರು ಹೇಳ್ತಾರಲ್ವಾ, ನಮ್ಮ ಕೈಲಾದಂಥ ಸಹಾಯನ ನಮ್ಮ ಸಮಾಜಕ್ಕೆ ನಾವು ಕೊಡುಗೆ ಹಾಕಿ ಕೊಡಬೇಕು ಅಂತ. ನಾವು ಅದೇ ಕೊಡಬೇಕು, ಇದೇ ಕೊಡುಗೆ ಕೊಡಬೇಕು, ಅದೇ ಸಹಾಯ ಮಾಡಬೇಕು ಅಂತ ಯಾವ ರೂಲ್ಸು ಇಲ್ಲ. ನಮ್ಗೇನಾಗುತ್ತೋ ಅದನ್ನು ಕೊಡ್ಬೋದು. ನನಗನ್ನಿಸ್ತು ಇದು ಇದನ್ನ ನಾವು ಪ್ರಿಪೇರ್ ಮಾಡಿ ಬೇರೆಯವ್ರಿಗೆ ಕೊಡೋದ್ರಿಂದ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತಲ್ವಾ, ಯಾರಾದರೂ ಖುಷಿ ಆಗುತ್ತೆ ಅಂದರೆ, ಯಾರಾದರೂ ನಮಗೆ ಇದರಿಂದ ಬೆನಿಫಿಟ್ ಸಿಕ್ಕಿದೆ ಅಂದರೆ ಅದು ಒಂಥರ ಹೆಲ್ಪ್ ಅಲ್ವಾ. ಅದೇ ಕಾರಣದಿಂದ ನಾವು ಬೇರೆಯವರಿಗೆ ಇದನ್ನ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀವಿ. ನಮ್ಮ ಕೈಲಾದಂಥ ಒಂದು ಸ್ಮಾಲ್ ಹೆಲ್ಪ್ ಅಂತ ಹೇಳ್ಬೋದು ಇದನ್ನ ನಮ್ಮ ಸೊಸೈಟಿಗೆ. ಇದನ್ನ ಹೇಗೆ ನಾವು ಕುಡಿಬೇಕು ಅಂತ ಕೆಲವರಿಗೆ ಡೌಟ್ ಇರ್ಬೋದು, ಕೆಲವರಿಗೆ ಅಷ್ಟೊಂದು ಐಡಿಯಾ ಇರಲ್ಲ, ಕೆಲವರಿಗೆ ನಮ್ ನಾವು ಕೇಳಿದೀವಿ ಇದು ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ದವರು ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು ಹೇಗೆ ಕುಡಿತೀನಿ ಅಂತ. ಬೆಳಿಗ್ಗೆ ಟೈಮು ಎದ್ದಿದ ತಕ್ಷಣ ನಾನು ಫಸ್ಟು ಒಂದು ಅರ್ಧ ಲೀಟರ್ ನೀರಿಗೆ ಒಂದು ಅರ್ಧ ಒಳಕೆ ಲೆಮನ್ ಹಾಕ್ಕೊಂಡು ಕುಡಿತೀನಿ. ಬಿಸಿ ನೀರಿಗೆ ಒಂದು ಅರ್ಧ ಒಳಕೆ ಲೆಮನ್ ಹಾಕ್ಕೊಂಡು ಕುಡಿತೀನಿ. ಆ ಲೆಮನ್ ವಾಟರ್ ಕುಡಿದು ಅರ್ಧ ಗಂಟೆ ಆದ ನಂತರ ನಾನು ಈ ಮಲ್ಟಿಗ್ರೈನ್ ಮಾಲ್ಟನ್ನು ಕುಡಿತೀನಿ. ನಾನು ಒಂದು ಎರಡು ಲೋಟದಷ್ಟು ಈ ಮಾಲ್ಟನ್ನು ಕುಡಿತೀನಿ. ಅಷ್ಟೇ ಕುಡಿಬೇಕು, ಎರಡು ಲೋಟನೇ ಕುಡಿಬೇಕು ಅಂತ ಯಾವ ರೂಲ್ಸು ಇಲ್ಲ.
ಅವರಿಗೆ ಎಷ್ಟು ಕುಡಿಯೋಕ್ಕಾಗುತ್ತೋ ಅಷ್ಟನ್ನು ಕುಡಿಬೋದು. ಕೆಲವರು ಮಜ್ಜಿಗೆ ಹಾಕ್ಕೊಂಡು ಕುಡಿತಾರೆ, ಅದನ್ನು ಕೂಡ ಫಾಲೋ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ನಾನು ಕುಡಿಯಲ್ಲ ಅದನ್ನು. ನಾನು ನೋಡಿದ್ದೀನಿ, ನಾನು ಟ್ರೈ ಮಾಡಿದೆ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋಕ್ಕೆ, ತುಂಬ ದಿನಗಳ ಹಿಂದೆನೇ ಟ್ರೈ ಮಾಡಿದೆ. ಆದರೆ ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಅದು, ಅದಕ್ಕೆ ನಾನು ಹಾಗೇನೆ ಕುಡಿತೀನಿ. ನಾನು ಮಾಲ್ಟ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ಕೊಂಡು ಕುಡಿತೀನಿ. ನಿಮಗೆ ಅಂದರೆ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ತೀನಿ, ಅದನ್ನೇ ಅದನ್ನೇ ಕುಡಿತೀವಿ ನಾವೆಲ್ಲ. ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಇಷ್ಟ ಆಗುತ್ತಲ್ವಾ, ಅವರಿಗೆ ಬೇಕಾದರೆ ಬೆಲ್ಲ ಹಾಕಿ ಮಾಡ್ಬೋದು ಅಥವಾ ಸಕ್ಕರೆ ಹಾಕಿ ಕೂಡ ಮಾಡ್ಬೋದು. ಶುಗರ್ ಇರೋರು ಅಥವಾ ಸ್ವಲ್ಪ ವಯಸ್ಸಾಗಿರೋರು ಸಕ್ಕರೆ ಬೆಲ್ಲ ಇದನ್ನು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಯಾರು ಬೇಕಾದರೂ ಕುಡಿಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ಎಷ್ಟೇ ವಯಸ್ಸಾಗಿರೋರು ಯಾರು ಬೇಕಾದರೂ ಕುಡಿಬೋದು. ಇದು ಎಲ್ಲ ರೀತಿಯ ಆರೋಗ್ಯಕರ ಪ್ರಯೋಜನನ ಹೊಂದಿದೆ. ಒಂದು ಎರಡು ಅಂತ ಅಲ್ಲ, ನೀವು ನಂಬಲ್ಲ, ನಾನು ಹೇಳಿದರೆ ನಿಜ ನನಗೇನೆ ಇದು ಓನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ ಇದನ್ನು, ಅಯ್ಯೋ ಯಾರು ಕುಡಿತಾರೆ ಯಾರು ಕುಡಿತಾರೆ ಅಂತ. ಮೊದಲಿಂದನೂ ನಮ್ಮಮ್ಮ ಮಾಡ್ತಾ ಇದ್ರು ಇದನ್ನು. ನನಗೆ ಅಯ್ಯೋ ಬೆಳಿಗ್ಗೆ ಟಿಫನ್ ಮಾಡಿ ತಿಂಡಿ ಮಾಡಿರ್ತೀವಲ್ವಾ, ತಿಂಡಿ ನೋಡಿಬಿಟ್ರೆ ನನಗೆ ಗಂಜಿ ಇದನ್ನೆಲ್ಲ ಕುಡಿಯೋದಕ್ಕೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ನಾನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ. ನಮ್ಮ ನಾನು ಮಾಡಿಟ್ಟಿರ್ತಾ ಇದ್ದೆ, ನಮ್ಮ ನಮ್ಮ ಹಸ್ಬೆಂಡ್ಗೆ ನನ್ನ ಮಗನಿಗೆ ಕೊಡ್ತಾ ಇದ್ದೆ, ಆದರೆ ನಾನು ಕುಡಿತಾ ಇರಲಿಲ್ಲ. ನಾನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ. ಫಸ್ಟ್ ತಿಂಡಿ ತಿನ್ಬೇಡಣ, ಆಮೇಲೆ ಕುಡಿಯೋಣ, ಆಮೇಲೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಕುಡಿಯೋಣ, ಆಮೇಲೆ ಮಧ್ಯಾಹ್ನ ಊಟ ಆದಮೇಲೆ ಕುಡಿಯೋಣ, ಆ ಥರ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ ನಾನು. ಏನಾಯಿತು ಅಂದರೆ ನನಗೆ ಏನಾಗ್ತಾಯಿದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇರಲಿಲ್ಲ. ತುಂಬ ಹೇರ್ ಫಾಲ್ ಆಗ್ತಾ ಇತ್ತು, ಸ್ಕಿನ್ನೆಲ್ಲ ಒಂಥರ ಡ ಏನೋ ಒಂಥರ ಡ್ರೈನೆಸ್ ಆಗ್ತಾ ಇತ್ತು. ಮತ್ತು ನನಗೆ ಈ ಏನು ಹೇಳ್ತಾರೆ ಪಿಗ್ಮೆಂಟೇಷನ್, ಬಂಗು ಅಂತ ಏನು ಹೇಳ್ತಾರಲ್ವ, ಅದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮತ್ತು ಏನೋ ಒಂಥರ ಅನ್ಹೆಲ್ದಿ ಫೀಲಿಂಗ್ ಆಗೋಕ್ಕೆ ಶುರು ಆಗಿಬಿಟ್ಟಿತ್ತು. ಆ ನನಗೆ ಏನಾಗ್ತಾಯಿದೆ ಅಂತ ಖಂಡಿತ ಗೊತ್ತಾಗ್ತಾ ಇರಲಿಲ್ಲ, ಏನಾಗಿದೆ ಏನೋ ಅಂತ ತುಂಬ ಭಯ ಭಯ ಆಗೋಕ್ಕೆ ಶುರುವಾಗಿತ್ತು, ತುಂಬ ಭಯ. ಟೋಟಲಿ ಒಂಥರ ಎಲ್ತ್ ಚೆನ್ನಾಗಿಲ್ಲ ಅನ್ನೋ ಥರ ಫೀಲಿಂಗ್, ಹೇಳ್ಕೊಳಕ್ಕಾಗ್ತಾ ಇಲ್ಲ, ತುಂಬ ಟಯರ್ಡ್ ಆಗ್ತಾ ಇದೆ, ಒಂಥರ ಫೀಲಿಂಗ್ ಆಗ್ತಾ ಇತ್ತು. ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ನನಗೆ ಫುಲ್ಲು ಬ್ಲಡ್ ಫುಲ್ ಹಿಮೋಗ್ಲೋಬಿನ್ ತುಂಬ ಲೋ ಇತ್ತು. ಸೆವೆನ್ ಪಾಯಿಂಟ್ಗೆ ಬಂದಿತ್ತು ನಂದು ಹಿಮೋಗ್ಲೋಬಿನ್ನು, ಅಷ್ಟು ಕಡಿಮೆ ಇತ್ತು. ನಾನು ಆಮೇಲೆ ಮತ್ತೆ ಇದನ್ನು ಶುರು ಮಾಡಿದೆ. ನನಗೆ ಏನು ಮಾಡಬೇಕಂತ ಗೊತ್ತಿಲ್ಲ, ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು, ಅದು ಸೆಕೆಂಡ್ರಿ. ಮತ್ತೆ ನಾನು ಮಾಲ್ಟ್ ಕುಡಿಯೋದಕ್ಕೆ ಕಂಟಿನ್ಯೂ ಆಗಿ ಮಾಲ್ಟ್ ಕುಡಿಯೋದಕ್ಕೆ ಶುರು ಮಾಡಿದೆ. ನೀವು ನಂಬಲ್ಲ ಎಷ್ಟು ಬೇಗ ನನಗೆ ಒಂದು ಇಂಪ್ರೂವ್ಮೆಂಟ್ ಕಾಣಿಸ್ತು, ನನ್ನ ಫೇಸಲ್ಲಿ ಒಂದು ಗ್ಲೋ ಕಾಣಿಸ್ತು ಅಂತ ಹೇಳಿದರೆ ನಾನು ತುಂಬ ಹೇಳ್ಕೊಳ್ತೀನಿ ಅಂತ ಅನ್ಸ್ಬೋದೋ ಏನೋ ಗೊತ್ತಿಲ್ಲ, ಆದರೆ ನಿಜವಾಗ್ಲೂ ನನಗೆ ತುಂಬಾ ಹೆಲ್ಪ್ ಆಯಿತು. ಅದರಿಂದ ಒಂದು ನಾಲ್ಕು ದಿನ ಕುಡಿದಿದ್ದಕ್ಕೆ ನನಗೆ ಅದರಿಂದ ಒಂದು ವಿಸಿಬಲ್ ಡಿಫ್ರೆನ್ಸ್ ಗೊತ್ತಾಗಕ್ಕೆ ಶುರುವಾಯಿತು.
ಇದೆಲ್ಲ ಹಳೆ ಕತೆ ಬಿಟ್ಟಾಕಿ, ಆದರೆ ನಾನು ಹೇಳ್ತಾ ಇರೋದು ಅದರಿಂದ ಅಷ್ಟು ಉಪಯೋಗ ಇದೆ ಅಂತ. ಮತ್ತು ಬ್ಲಡ್ ಶುಗರ್ ಇದ್ದರೆ ಅದು ಸಹ ಕಂಟ್ರೋಲಿಗೆ ಬರುತ್ತೆ, ಬಿ ಪಿ ಕಂಟ್ರೋಲಿಗೆ ಬರುತ್ತೆ, ಮತ್ತು ಬೋನ್ ಹೆಲ್ತ್ ಸ್ಟ್ರಾಂಗ್ ಆಗಿರುತ್ತೆ. ಹೀಗೆ ತುಂಬಾ ಬೆನಿಫಿಟ್ಸ್ ಇದೆ. ನೀವು ಕೂಡ ಚೆಕ್ ಮಾಡ್ಕೋಬೋದು, ಎಲ್ಲ ಕಡೆ ಸಿಗುತ್ತೆ. ಏನು ಅದನ್ನು ಮಲ್ಟಿಗ್ರೈನ್ ಮಾಲ್ಟಿಂದ ಏನೇನೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಳ್ಳೋದು ಅಷ್ಟೊಂದು ದೊಡ್ಡ ವಿಷಯ ಅಲ್ಲ. ಓಕೆ, ಇವಾಗ ಬನ್ನಿ, ಇವಾಗ ಹೇಗೆ ಮಾಲ್ಟ್ ಮಾಡೋದು ಅಂತ, ಅಂದರೆ ಹೇಗೆ ಮಾಲ್ಟ್ ಪೌಡರ್ನ ಪ್ರಿಪೇರ್ ಮಾಡೋದು ಅಂತ ನೋಡಿ. ಇನ್ನೊಂದು ವಿಷಯ ಹೇಳಬೇಕು, ಹೇಗೆ ಮಾಡೋದು? ಬರೀ ನೀರಲ್ಲಿ ಮಾಡಬೇಕಾ, ಹಾಲಲ್ಲಿ ಮಾಡಬೇಕಾ, ಹಾಲು ನೀರು ಮಿಕ್ಸ್ ಮಾಡಬೇಕಾ, ಆ ಥರ ಈ ಥರನೂ ಅನ್ನಿಸ್ತಾ ಇರುತ್ತೆ ಅಲ್ವಾ? ಮುಂಚೆ ಎಲ್ಲ ನಾವು ಹಾಲು ಮತ್ತು ನೀರು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾ ಇದ್ವಿ. ಅರ್ಧ ಹಾಲು ಅರ್ಧ ನೀರು, ಅಥವಾ ಒಂದು ಮುಕ್ಕಾಲು ಭಾಗ ಹಾಲು, ಸಾರಿ ಮುಕ್ಕಾಲು ಭಾಗ ನೀರು, ಒಂದು ಕಾಲು ಭಾಗ ಹಾಲು, ಆ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇದ್ವಿ. ಆಮೇಲೆ ಆಮೇಲೆ ಹಾಲನ್ನ ಹಾಲು ಬೇಡ, ಹಾಲನ್ನ ಸಂಪೂರ್ಣವಾಗಿ ಸ್ಕಿಪ್ ಮಾಡಬೇಕು ಅಂದ್ಕೊಂಡು ಬರೀ ನೀರಲ್ಲಿ ನಾವು ಇವಾಗ ಮಾಲ್ಟ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಬರೀ ನೀರು ಹಾಕಿ ಮಾಡೋದು ತುಂಬ ಒಳ್ಳೆಯದು. ಹಾಲು ಇಲ್ದಂಗೆ ನಾವು ಮಾಲ್ಟ್ ಕುಡಿಯೋದು ನಮ್ಮ ಆರೋ ದೇಹಕ್ಕೆ ತುಂಬಾ ಒಳ್ಳೇದಂತ ನಂಗನ್ಸುತ್ತೆ. ನಿಮ್ಮಿಷ್ಟ, ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಬರೀ ನೀರಲ್ಲಿ ಮಾಡಬೇಕಾ ಅಥವಾ ಹಾಲು ಮಿಕ್ಸ್ ಮಾಡ್ಕೋಬೇಕಾ, ನಿಮ್ಮ ಪ್ರಿಫರೆನ್ಸ್ ಹೇಗಿದೆ ಅದನ್ನು ನೋಡಿಕೊಂಡು ನೀವು ಮಾಡ್ಕೋಬೋದು.
ನಾವಿಲ್ಲಿ ಮಾಲ್ಟ್ ಪ್ರಿಪ್ರೇಷನ್ ಮಾಡಲಿಕ್ಕೆ, ಅಂದರೆ ಮಾಲ್ಟ್ ಪೌಡರ್ನ ಪ್ರಿಪ್ರೇಷನ್ ಮಾಡಲಿಕ್ಕೆ ಯಾವ್ಯಾವೆಲ್ಲ ಪದಾರ್ಥ ಬೇಕೋ ಅದನ್ನೆಲ್ಲದನ್ನು ಬೌಲ್ಗಳಿಗೆ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೀವಿ. ನಾವಿಲ್ಲಿ ಏನು ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ ಅದ್ರ ಪ್ರಕಾರ ನಾನು ಲಿಸ್ಟ್ ಹೇಳಲ್ಲ, ನಾನು ಆಲ್ರೆಡಿ ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಓದ್ತಾ ಹೋಗ್ತೀನಿ ಯಾವ್ಯಾವೆಲ್ಲ ಪದಾರ್ಥ ಇದೆ ಅಂತ. ಡಿಸ್ಪ್ಲೇ ಮಾಡೋದಕ್ಕೂ ನಾನಿಲ್ಲಿ ಲಿಸ್ಟ್ ಹೇಳೋದಕ್ಕೂ ಸೀರಿಯಲ್ ನಂಬರಲ್ಲಿ ನಿಮಗೆ ಸಿಗಲ್ಲ, ನಾನು ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ, ನೋಡಿದ್ರೇ ಗೊತ್ತಾಗುತ್ತೆ ಅದು ಯಾವ ಪದಾರ್ಥ ಅಂತ. ಆದರೂ ನಾನು ಹೇಳ್ತಾ ಹೋಗ್ತೀನಿ, ಯಾರಾದರೂ ಲಿಸ್ಟ್ ಮಾಡ್ಕೊಳ್ಳೋಂಗಿದ್ರೆ ನಾನು ಹೇಳ್ಬೇಕಾದ್ರೆ ಮಾಡ್ಕೋಬೋದು. ಓಕೆ, ಕಡಲೆಬೇಳೆ, ಮಸೂರು ಕಾಳು, ಮಸೂರು ಬೇಳೆ, ತೊಗರಿಬೇಳೆ, ನವಣೆ, ಕೆಂಪು ಅಕ್ಕಿ, ಸಾಮೆ, ಸ್ಮಾಲ್ ರಾಜ್ಮಾ, ಬಿಳಿ ಬಟಾಣಿ, ಬಾಜ್ರಿ, ಅವರೆಕಾಳು, ಸಬ್ಬಕ್ಕಿ, ಹಸಿರು ಬಟಾಣಿ, ಹೆಸರುಬೇಳೆ, ಕಾಬೂಲ್ ಕಡಲೆ, ಅರ್ಕ, ಅಲಸಂದೆ ಸ್ಮಾಲ್, ಅಲಸಂದೆ ಮೀಡಿಯಮ್, ಶೇಂಗಾ ಬೀಜ, ಉದ್ದಿನಕಾಳು ಬ್ಲ್ಯಾಕ್, ಮಡಕೆ ಕಾಳು, ಅಲಸಂದೆ ರೆಡ್, ಹೆಸರುಕಾಳು, ಕಡಲೆಕಾಳು ನಾರ್ಮಲ್, ಕಡಲೆಕಾಳು ಬಿಳಿ, ಬಿಳಿ ಜೋಳ, ಉದ್ದಿನಬೇಳೆ, ಕಾಶ್ಮೀರಿ ರಾಜ್ಮಾ, ಬಿಳಿ ರಾಜ್ಮಾ, ಬರಗು, ಊದಲು, ಮಖಾನ, ವಾಲ್ನಟ್, ಮೆಕ್ಕೆಜೋಳ, sunflower seeds, almond, watermelon seeds, pumpkin seeds, musk melon seeds, ಮೆಂತ್ಯ, ಅಗಸೆ ಬೀಜ, ಗಸಗಸೆ, ಹೋಮ್ಕಾಳು, ಸೋಂಪು, ಶುಂಠಿ, ಕಾಳುಮೆಣಸು, ಏಲಕ್ಕಿ, ಜೀರಾ, ರಾಗಿ, ಬಾರ್ಲಿ, ಹುರುಳಿಕಾಳು, ಗೋಧಿ. ಕೆಲವೊಂದು ಐಟಮ್ ಇಲ್ಲಿ ಏನಾದರೂ ಮಿಸ್ ಆಗಿದೆ ಅಂದರೆ ನಾವು ಆಮೇಲೆ ತರಿಸಿ ಹಾಕಿದ್ದೀವಿ. ಯಾವುದೋ ಒಂದೆರಡು ಐಟಮ್ ಆ ಥರ ಆಗಿದೆ. ನನ್ನ ಲಿಸ್ಟೇ ಹೇಳುವಾಗ ಯಾವ್ದಾದ್ರು ಮಿಸ್ ಆದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಇದರಲ್ಲಿ ಕಡಲೆಕಾಳು, ಅಲಸಂದೆ ಕಾಳು, ಬಟಾಣಿ, ರಾಜ್ಮಾ ಕೆಲವೊಂದೆಲ್ಲ ಮೂರ್ನಾಲ್ಕು ಏನು ಥರ ಬರುತ್ತಲ್ವ, ಅದನ್ನೆಲ್ಲ ನಾವಿಲ್ಲಿ ಹಾಕಿದ್ದೀವಿ. ಡಿಸ್ಪ್ಲೇ ನೋಡಿದರೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಎಲ್ಲನೂ ಬೌಲಿಗೆ ಇಲ್ಲಿ ಹಾಕಿಟ್ಕೊಂಡಿದ್ದೀವಿ. ಇದರಲ್ಲಿ ಚಾಲೆಂಜ್ ಏನು ಗೊತ್ತಾ, ಸಣ್ಣ ಉರಿಯಲ್ಲಿ ನಾವು ಇದನ್ನು ಹುರಿಬೇಕು. ಜೋರಾಗಿ ಉರಿ ಇಟ್ಕೊಂಡು ಬೇಗ ಬೇಗ ಹುರಿದೆ ತೆಗ್ದೆ ಅನ್ನೋ ಥರ ಆಗಲ್ಲ. ಸಣ್ಣ ಉರಿಯಲ್ಲಿ ಅಂದರೆ ಸಿಮ್ಮಲ್ಲಿ ಇಟ್ಕೊಂಡು ನಾವು ಇದನ್ನು ಕಂಪ್ಲೀಟ್ ಐವತ್ತು ಐಟಮ್ನ ಐವತ್ತು ಐವತ್ತೆರಡು ಐಟಮ್ ಆಗುತ್ತೆ, ಅದನ್ನು ಕಂಪ್ಲೀಟ್ ನಾವು ಸಣ್ಣ ಉರಿಯಲ್ಲೇ ಇದನ್ನು ಹುರಿದಿದ್ದೀವಿ. ಯಾಕಂದರೆ ಜೋರು ಉರಿ ಇಟ್ಕೊಂಡು ಹುರಿಬೋದು, ಇಲ್ಲ ಅಂತಲ್ಲ. ಜೋರು ಉರಿ ಇಟ್ಕೊಂಡು ಹುರಿದ್ಬಿಟ್ಟು ಬೇಗ ರೋಸ್ಟ್ ಮಾಡಿಬಿಟ್ಟು ತೆಗೆದ್ರೆ ಒಳಗಡೆ ಅದು ಬೆಂದಿರಲ್ಲ, ರೋಸ್ಟ್ ಆಗಿರಲ್ಲ, ಮೇಲೆ ಮಾತ್ರ ಅದು ಏನು ರೋಸ್ಟ್ ಆದಂಗೆ ಅನಿಸುತ್ತೆ. ಇದೇನಾಗುತ್ತೆ ಅಂದರೆ ನಾವು ಕುಡಿತೀವಲ್ವ, ಅದು ಸ್ಟಮಕ್ ಅಪ್ಸೆಟ್ ಆಗೋ ಚಾನ್ಸಸ್ ಇರುತ್ತೆ, ಡೈಜೆಷನ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಡೈಜೆಷನ್ ಇಶ್ಯೂ ಬರೋ ಚಾನ್ಸಸ್ ಇರುತ್ತೆ. ಇಷ್ಟೆಲ್ಲ ಕಾಳು ಬೇಳೆ ಎಲ್ಲ ಹಾಕ್ತಿದ್ದೀವಲ್ವ, ನಾವು ತುಂಬ ಕೇರ್ಫುಲ್ಲಾಗಿ ಇದನ್ನು ಮಾಡಬೇಕಾಗುತ್ತೆ. ನಾವು ಇದನ್ನು ಸಣ್ಣ ಉರಿಯಲ್ಲೇ ಇಟ್ಕೊಂಡು ಇದನ್ನು ಹುರಿದಿದ್ದೀವಿ. ತುಂಬ ಅಂದರೆ ತುಂಬ ಟೈಮ್ ತೊಗೊಂಡು ತೊಗೊಳುತ್ತೆ ಇದು ಹುರಿಯೋದಕ್ಕೆ. ನಾವು ಎಷ್ಟು ನಾವು ನಿಂತ್ಕೊಂಡು ಹುರಿಯೋದಾದರೆ ಅದನ್ನು ನಿಂತು ಅದು ಪೂರ್ತಿ ಮುಗಿಸೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಹಾಗೆಯೇ ನಾವು ಒಂದೊಂದು ಕಾಳನ್ನು ಒಂದೊಂದು ಬೇಳೆನೂ ಮೆಜರ್ಮೆಂಟ್ ಮಾಡಿ ನೋಡಿ ಹಾಕ್ತಾಯಿದ್ದೀವಿ. ಸುಮ್ಮನೆ ನಮ್ಗೆ ಯಾವುದೋ ಒಂದು ಬೌಲು ಏನೋ ಒಂದು ತೊಗೊಂಡು ಅಳತೆ ಮಾಡಿ ಮಾಡಿ ಹಾಕ್ತಾಯಿಲ್ಲ. ನಾವು ಮೆಜರ್ಮೆಂಟ್ ಮಾಡಿಬಿಟ್ಟು ಎಷ್ಟಿದೆ ಅಂತ ತೂಕದಲ್ಲಿ ತೂಕ ಮಾಡಿಬಿಟ್ಟು ಹಾಕ್ತಾಯಿದ್ದೀವಿ. ಎಲ್ಲದನ್ನು ಒಂದು ಮೆಜರ್ಮೆಂಟ್ ತೊಗೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್ ಎಲ್ಲದನ್ನು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀವಿ ಅಂದರೆ ಯಾವುದು ಹೆಸ್ರು ಕಾಳು, ಅಗಸೆ ಬೀಜ, ಶೇಂಗಾ ಬೀಜ, ಆಲ್ಮಂಡು, ವಾಲ್ನಟ್ಟು, ಈ ಒಂದು ನಾಲ್ಕು ಐದಾರು ಐಟಮ್ನ ನಾವು ಡಬಲ್ ತೊಗೊಂಡಿದ್ದೀವಿ. ಅಂದರೆ ಇದೆಲ್ಲ ಹಂಡ್ರೆಡ್ ಗ್ರಾಮ್ ಆದರೆ ಇದೊಂದು ಐದಾರು ಐಟಮ್ನ ನಾವು ಟೂ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀವಿ. ಹಾಗೆ ರಾಗಿನ ಅದಕ್ಕಿಂತ ಜಾಸ್ತಿ, ಈ ಓವರಾಲ್ ಎಲ್ಲ ಐಟಮ್ಗಳು ಎಷ್ಟಿರುತ್ತೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನಾವು ರಾಗಿನ ಹಾಕಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಮೆಜರ್ಮೆಂಟ್ ಮಾಡಿ ಆದಮೇಲೆ ಮೆಜರ್ಮೆಂಟ್ ಮಾಡಿ ಇಬ್ಬರಿದ್ರೆ ಒಬ್ಬರು ಮೆಜರ್ಮೆಂಟ್ ಮಾಡ್ದಂಗೆ ಇನ್ನೊಬ್ಬರು ಹುರಿಬೋದು. ಮೆಜರ್ಮೆಂಟ್ ಮಾಡಿಬಿಟ್ಟು ಈ ಥರ ನಾವು ಎರಡೂ ಕಡೆ ಎರಡೂ ಸ್ಟವ್ ಮೇಲೆ ಹುರಿತಾ ಇದ್ದೀವಿ. ಸಿಮ್ಮಲ್ಲಿ ಇಟ್ಕೊಂಡು ಹುರಿಬೇಕು, ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಜೋರು ಉರಿಲಿ ಇಟ್ಕೊಂಡು ಹುರಿದು ನಾವು ಮಾಡಿದ್ರೆ ಗ್ಯಾರಂಟಿ ಸ್ಟಮಕ್ ಅಪ್ಸೆಟ್ ಆಗುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕು. ಓಕೆ, ಒಂದೊಂದು ಐಟಮ್ನು ನಾವು ಈ ಥರ ಸಣ್ಣ ಉರಿಯಲ್ಲೇ ಹುರಿದ್ಬಿಟ್ಟು ಒಂದು ದೊಡ್ಡ ಪಾತ್ರೆಗೆ ಹಾಕ್ತಾಯಿದ್ದೀವಿ. ಓಕೆ, ತುಂಬ ನಿಂತು ನಿಂತು ಸಾಕಾಗೋಗುತ್ತೆ, ತುಂಬ ಸ್ವಲ್ಪ ಕಷ್ಟ ಅನಿಸುತ್ತೆ ಹುರಿಯೋದು. ಯಾಕಂದರೆ ನಾನು ಹೇಳ್ದಂಗೆ ಬೇಗ ಬೇಗ ಹುರಿಯೋದಕ್ಕಾಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು. ಓಕೆ, ಈ ಥರ ಒಂದೊಂದು ಐಟಮ್ನ ಹುರಿದ್ಬಿಟ್ಟು ಒಂದು ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ನೆಕ್ಸ್ಟ್ ಅದು ತಣ್ಣಗಾಗಬೇಕು. ಡೈರೆಕ್ಟು ತಣ್ಣಗಾಗಕ್ಕೆ ಮುಂಚೆನೇ ತೊಗೊಂಡೋಗಿ ನಾವು ಮಿಲ್ಲಿಗೆ ಹಾಕ್ಸ್ಕೊಂಡು ಬರೋಕ್ಕಾಗಲ್ಲ, ಅದು ಪೂರ್ತಿ ತಣ್ಣಗಾಗಬೇಕು. ಅಂದರೆ ಒಂದು ಬ್ಯಾಚ್ ನಾವು ಒಂದು ಮಾಲ್ಟ್ ಪೌಡರ್ ಮಾಡಬೇಕು ಅಂದರೆ ಎಷ್ಟು ಟೈಮ್ ತಗೊಳುತ್ತೆ ಅಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಇದೇ ಕೆಲಸ ಆಗಿಬಿಡುತ್ತೆ. ಅಷ್ಟೊಂದು ಟೈಮು ಈ ಮಾಲ್ಟ್ ಪೌಡರ್ನ ಮಾಡಲಿಕ್ಕೆ, ಅಂದರೆ ಪ್ರಿಪೇರ್ ಮಾಡಲಿಕ್ಕೆ ನಮಗೆ ತಗೊಳುತ್ತೆ. ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ, ಆದರೆ ಕೊನೆಗೆ ಕೆಲವೊಂದು ಪದಾರ್ಥಗಳನ್ನ ನಾವು ಮಿಸ್ ಮಾಡಿರ್ತೀವಿ. ನಾವು ಮೊದಲೇ ಲಿಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಯಾವ್ದು ಮಿಸ್ ಆಯಿತು ಅಂತಲೂ ಗೊತ್ತಾಗುತ್ತೆ. ನಾವು ಕೊನೆಗೆ ಏನು ಮಾಡಿದ್ವಿ, ಯಾವುದೆಲ್ಲ ಹಾಕಿದ್ವಿ, ಯಾವುದಾದ್ರೂ ಮಿಸ್ ಆಯಿತಾ ಅಂತ ಚೆಕ್ ಮಾಡಬೇಕಾದ್ರೆ ಗೊತ್ತಾಯಿತು, ಅಗಸೆ ಸಾರಿ ಅಗಸೆ ಅಲ್ಲ ಗಸಗಸೆ ಮತ್ತು ಗೋಧಿನ ಮಿಸ್ ಮಾಡಿದ್ದೀವಿ ಅಂತ. ಮತ್ತು ಅದು ಇರಲಿಲ್ಲ ನಮ್ಮ ಮನೇಲಿ, ಅದನ್ನು ಮತ್ತೆ ನಾವು ಗೋಧಿ ಮತ್ತು ಆ ಗಸಗಸೆನ ತರಿಸ್ಬಿಟ್ಟು ಮತ್ತೆ ಹುರಿದ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡಿದ್ವಿ. ನೋಡೋರಿಗೆ ಅನಿಸುತ್ತೆ ಮಾಲ್ಟ್ ಪೌಡರ ಮಾಡ್ಬೋದು ಬಿಡು ಅಂತ, ಆದರೆ ಅದನ್ನು ಒಂದು ಮೆಥಡ್ ಅಂತ ಇರುತ್ತೆ, ಹೆಂಗೆ ಬೇಕೋ ಹಂಗೆ ಮಾಡಿಕೊಂಡು ಕುಡಿಯೋಕ್ಕಾಗಲ್ಲ. ನಾವು ಮೆಥಡ್ ಪ್ರಕಾರನೇ ಮಾಡಬೇಕು ಅಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಮುಂಚೆ ಎಲ್ಲ ಜೀರಾ, ಓಂಕಾಳು ಇದನ್ನೆಲ್ಲ ಹಾಕ್ತಾ ಇರಲಿಲ್ಲ. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅನ್ನಿಸ್ತಾಯಿತ್ತು. ನಮ್ಮ ಮನೇಲಿ ಕೂಡ ಅದೇ ಥರ ಹೇಳ್ತಾಯಿದ್ರು. ಅದಕ್ಕೆ ಏನು ಮಾಡಿದ್ವಿ, ಗ್ಯಾಸ್ಟ್ರಿಕ್ ಎಲ್ಲ ಆಗಬಾರ್ದು, ಹೊಟ್ಟೆ ಪ್ರಾಬ್ಲಮ್ಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಇವಾಗ ಓಂಕಾಳು ಮತ್ತು ಜೀರಾ ಕೂಡ ಆ್ಯಡ್ ಮಾಡ್ತಾಯಿದ್ದೀವಿ. ಓಂಕಾಳು ಮತ್ತು ಜೀರಾ ಆ್ಯಡ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಹೆಂಗೆ ಅಂದರೆ ಒಂಥರ ತಣ್ಣಗಿರಲಿ ಅಂತಾರಲ್ವ, ಹೊಟ್ಟೆ ತಣ್ಣಗಾಯಿತು ಅಂತಾರಲ್ವ, ಆ ಥರದ ಒಂದು ಫುಡ್ ಇದು. ಇದನ್ನು ಕುಡಿದ್ರೆ ಯಾವುದೇ ರೀತಿಯ ಹೊಟ್ಟೆ ಉರಿ, ಅದು ಬೇರೆ ಏನಾದರೂ ಜಂಕ್ ಫುಡ್ ತಿಂದರೆ ಹೊಟ್ಟೆ ಉರಿ ಅದು ಇದು ಅಂತ ಏನೇನಾದರೂ ಆಗ್ತಾ ಇರುತ್ತಲ್ವ, ಆ ಥರದ್ದೆಲ್ಲ ಆಗಲ್ಲ ಇದು. ಇದು ಹೆಂಗೆ ಅಂದರೆ ನಿನ್ನ ಹೊಟ್ಟೆ ತಣ್ಣಗಿರಲಪ್ಪ ಅಂತಾರಲ್ವ, ಆ ಥರ ಇದನ್ನು ಕುಡಿದ್ರೆ ತಣ್ಣಗಿರುತ್ತೆ ಹೊಟ್ಟೆ. ನಮ್ಮ ಸ್ಟಮಕ್ಕಿಗೆ ಹೇಳಿ ಮಾಡಿಸಿದ ಫುಡ್ ಇದು. ಇದನ್ನು ನಾವು ಅದು ಕಾಳುಗಳೆಲ್ಲ ತಣ್ಣಗಾದಮೇಲೆ ನಾವು ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದು ಜರಡಿ ಹಿಡಿತಾ ಇದ್ದೀವಿ ಇವಾಗ. ಆಗಲೇ ನೋಡಿದ್ರಿ ನೀವು, ಅದನ್ನೆಲ್ಲ ಫುಲ್ಲು ತಣ್ಣಗಾದಮೇಲೆ ನಾವು ಮಿಲ್ಲಿಗೆ ತೊಗೊಂಡೋಗ್ತೀವಿ. ಜೆ ಆಮೇಲೆ ಜರಡಿ ಹಿಡಿದು ಪ್ಯಾಕಿಂಗ್ ಮಾಡೋ ಕೆಲಸ. Thank you, thank you so much.